ಹಲೋ, ನೀವು ಈ ಹಾರ್ಟ್ ವಾಲೆಲ್ಲ ಸರಿ ಮಾಡೋ ಡಾಕ್ಟ್ರಲ್ಲ? ಹಾಂ ಹೌದ್ರು, ನಮಸ್ಕಾರ. ನಾನೇ. ಅದೇ ಅವತ್ತು ಮದುವೆ ಮನೆಯಲ್ಲಿ ಊಟ ಮಾಡುವಾಗ ಮೊದಲನೇ ಪಂಕ್ತಿ ಭಾಳ ಸಿಗಿಲ್ಲಾಗಿತ್ತಲ್ರ ನಿಮಗೆ. ಕಡೆ ನನ್ನ ಪಕ್ಕದಲ್ಲೇ ಒಂದು ಬಾಳಿತ್ತು, ಬನ್ನಿ ಡಾಕ್ಟ್ರ್ ಹೇಳಿ ಕುಂಡ್ರಿಸ್ಕೊಂಡು ನಾವು ಒಟ್ಟಿಗೆ ಊಟ ಮಾಡಾಗಿತ್ತಲ್ರ. ಹಾಂ ಹಾಂ ಅದೇ ನಾನೇ ನಾನೇ. ಹಾಂ ಡಾಕ್ಟ್ರೇ, ಈಗ ನಿಮ್ಮಿಂದ ಒಂದು ಕೆಲಸ ಆಗ್ಬೇಕಲ್ರ. ನಮ್ಮ ಪರಿಚಯದವ್ರು ಒಬ್ಬರು, ಅವರಿಗೆ ಈ ಸ್ವಲ್ಪ ಜೋರು ನಡೆದು ಕೂಡಲೇ ಘಟ್ಟ ಗಿಟ್ಟ ಹತ್ಬೇಕಾರೆ ಒಂಥರ ಉಸಿರು ಕಟ್ಟದಂಗೆ ಆಗ್ತದಂತೆ. ಅವರು ಅಲ್ಲಿ ಯಾವುದೋ ಡಾಕ್ಟ್ರ್ ಹತ್ರ ಹೋದ್ರಂತೆ. ಅವರು ಇಲ್ಲ, ಅದು ನಿಮ್ಮದು ಹಾರ್ಟ್ ವಾಲ್ ಬ್ಲಾಕ್ ಆಗದೆ ಅದು ಚೇಂಜ್ ಮಾಡಬೇಕು, ಹಾಗಾಗಿ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಖರ್ಚಾಗ್ತದೆ ಅಂದ್ರಂತೆ. ಅದು ಪಾಪ ಇವರು ಬಡವರು, ಇವ್ರ ಹತ್ರ ಅಷ್ಟೆಲ್ಲ ದುಡ್ಡು ಕೊಡೋ ಅಷ್ಟು ಶಕ್ತಿ ಇಲ್ಲ. ಕಡೆಗೆ ನನ್ನ ಹತ್ರ ಬಂದ್ಕೊಂಡು ಪಾಪ ಭಾರಿ ಬೇಜಾರು ಮಾಡ್ಕೊಂಡ್ರು, ತನ್ನದು ಅಷ್ಟೆಲ್ಲ ದುಡ್ಡು ಇಲ್ಲ, ಏನು ಮಾಡೋದು. ಅದಕ್ಕೆ ನನಗೆ ನಿಮ್ಮ ನೆನಪಾತು, ನಿಮ್ಮ ಸುದ್ದಿ ಹೇಳಿದೆ ಡಾಕ್ಟ್ರೆ, ನೀವು ಹಾರ್ಟ್ ಸ್ಪೆಷಲಿಸ್ಟೇ ಅಲ್ರಾ, ಹಾಗಾಗಿ ನಾನು ನಾಳೆಯ ನಿಮ್ಮ ಹತ್ರ ಕಳಿಸ್ತೇನೆ. ಕಳಿಸುವಾಗ ಈಗ ನಾನು ಒಂದು ಡ್ರಿಪ್ ವಯರು, ಈ ತೋಟಕ್ಕೆಲ್ಲ ನೀರು ಹಾಯ್ಸೋಕ್ಕೆ ಚಲೋದೊಂದು ಒಳ್ಳೆ ಕ್ವಾಲಿಟಿ ಡ್ರಿಪ್ ವಯರ್ ತಂದೇನೆ, ಮಾರ್ವಾಡಿ ಅಂಗಡಿಯಿಂದ ಚಲೋ ಕ್ವಾಲಿಟಿ ನೋಡಿ ತಗೊಬಂದಿದ್ದೇನೆ. ನಾಳೆ ಅದನ್ನು ಅವ್ರ ಹತ್ರ ಕೊಟ್ಟು ಕಳಿಸ್ತೇನೆ. ಅದು ಒಂದು ಎಲ್ಲಿ ಹಾರ್ಟ್ ವಾಲ್ ಬ್ಲಾಕ್ ಆಗದೆ ಅದೊಂದು ಚೂರು ಕಟ್ ಮಾಡಿ ಆ ಈ ಡ್ರಿಪ್ ವೈರ್ನೀಗ ಕಟ್ ಮಾಡೋಕೆ ಜಾಯಿಂಟ್ ಮಾಡಿ ಕಳಿಸ್ರ ಡಾಕ್ಟ್ರೆ. ಅದು ಅದು ಫಾರಿನಿಂದೆಲ್ಲ ತರ್ಸೋದು ಬ್ಯಾಡ್ರ, ಯಾವುದೋ ಇಲ್ಲೇಯ ಚಲೋ ಅದೇರ, ಅದು ಡ್ರಿಪ್ ವೈರ್ ಚಲೋ ಅದೇ, ನಾವು ಒಳ್ಳೆ ಕ್ವಾಲಿಟಿ ತಂದಿದ್ದೇನೆ, ಅದೆಂಥದ್ದು ಇಲ್ಲ, ಅದು ನಿಮಗೆಲ್ಲ ಗೊತ್ತಿದೆಯಲ್ರ. ಅದೊಂದು ಚೂರು ಅದು ಎಲ್ಲಿ ಬ್ಲಾಕ್ ಆಗದೆ ಹೇಳಿ. ಅದು ನಾವೀಗ ತೋಟಕ್ಕೆಲ್ಲ ನೀರು ಹಾಯಿಸ್ಬೇಕಾದ್ರೆ ನಮಗೂ ಗೊತ್ತಾಗ್ತದ್ರ, ಎಲ್ಲರೂ ಅದು ಬ್ಲಾಕ್ ಆಗಿ ನೀರು ಮುಂದೆ ಪಾಸ್ ಆಗೋದಿಲ್ಲ. ನಾವು ಆಗೋದು ಅಗಲಿಸಿ ನೋಡ್ತೇವೆ, ಅದಿಲ್ಲ ಅಂತಂದ್ರೆ ಕಟ್ ಮಾಡಿ ಒಂಚೂರು ಹೆಚ್ಚು ಜಾಯಿಂಟ್ ಮಾಡಿ ಅದನ್ನು ಗಮ್ ಟೇಪ್ ಸುತ್ತಿ ಸರಿ ಮಾಡ್ತೇವೆ. ನೀವು ಹಾಗೆಯಾ ಈ ವಾಲ್ನಿಗ ಒಂಚೂರು ಅದು ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಂಡು ಹಾಕಿ ಒಂಚೂರು ಸರಿ ಮಾಡಿ ಕಳಿಸ್ರ. ಓಹ್, ನಾನು ನೀವು ಹಿಂಗೆ ಮಾಡಿದೆ ಅಂತ ಹೇಳಿದ್ರೆ ಮತ್ತೆ ನಿಮಗೆ ನಾನು ಬರೀ ಕೈಲೇ ಇದು ಮಾಡೋದಿಲ್ಲ, ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಕೊಡಿಸ್ತೇನೆ. ಮತ್ತು ನಾ ಯಾರ ಹತ್ರ ನೀವು ಇಷ್ಟು ಕಮ್ಮಿ ರೇಟಿಗೆ ಮಾಡಿದ್ದೀರಿ ಅಂತ ನಾ ಹೇಳೋದಿಲ್ಲ. ನಿಮ್ಮ ಹೊಟ್ಟೆ ಮೇಲೆ ನಾ ಎಂತ ಕೊಡಿಲಿ, ಈಗ ಕೋಟಿಗಟ್ಟಲೆ ರೂಪಾಯಿ ಇದ್ದಿರುತ್ತೆ, ನಾಲ್ಕೈದು ಲಕ್ಷ ರೂಪಾಯಿ ತಗೊಳ್ಳಿ ಡಾಕ್ಟ್ರ್ ನೀವು. ಇದೊಂದು ಕೆಲಸವ ಮಾಡಿಕೊಡೋದೇ, ಹಾಗೂ ಇಲ್ಲ ಹಿಂಗೂ ಇಲ್ಲ ಡಾಕ್ಟ್ರೆ. ನೋಡಿ, ನಾನು ಅವತ್ತು ನಿಮಗೆ ಊಟಕ್ಕೆ ಬಾಳೆ ಸಿಗದೆ ಹೋದಾಗ ನಿಮ್ಗೆ ಬಾಳೆ ಹಿಡ್ಕೊಂಡು ನಾನು ನಿಮ್ಮ ತಂದು ಹತ್ತದ್ರ ಕುಂಡಿಸ್ಕೊಂಡು ಮೊದಲನೇ ಪಂಕ್ತಿ ಊಟ ಮಾಡಿಸಿದ್ದೇನೆ. ಹಾಂ ಡಾಕ್ಟ್ರೆ, ಅದೊಂದು ನೆನಪು ಎಲ್ಲರೂ ನೀವು ಈ ಕೆಲಸ ಮಾಡಿಕೊಡೋದೇ. ಹೌದಾ ಹೌದಲ್ಲ ನಂಗೆ ಗೊತ್ತಿಲ್ಲ ಡಾಕ್ಟ್ರೆ. ನಾಳೆ ನಾನು ಆ ಡ್ರಿಪ್ ವೈರ್ನಾಗ ಅವನ ಹತ್ರ ಕೊಟ್ಟು ಕಳಿಸ್ತೇನೆ, ಅದೊಂದು ಮಾಡಿ ಕಳಿಸಿ. ಆ ಬಂಡಲ್ ಬೇಕಾ ನೀವೇ ಇಟ್ಕೊಳ್ರ, ಇನ್ನೊಂದು ದಿವಸ ಎಲ್ಲರೂ ಮತ್ತೆ ಯಾರಿಗಾರು ಬೇಕಾದ್ರೆ ಇದಾಗ್ತದೆ. ಹಾಂ, ಅದು ನಂಗೆ ಗೊತ್ತಿಲ್ಲ, ನಾಳೆ ನಾನು ಕಳಿಸ್ತೇನೆ, ಅದೊಂದು ಹೆಂಗಾರು ರಿಪೇರಿ ಮಾಡಿ ಕಳಿಸಿ. ಅದು ನೀವು ಒಂದು ಎರಡು ದಿವಸ ಬೇಕಾದ್ರೆ ಆಸ್ಪತ್ರೆಲಿ ಇಟ್ಕೊಳ್ಳಿ, ಚಾರ್ಜ್ ಕೊಡಿಸುವ. ಹಾಂ, ಇದೊಂದು ಕೆಲಸ ಆಗ್ಬೇಕು ನೋಡಿ. ನಂಗೆ ಅದೆಲ್ಲ ಗೊತ್ತಿಲ್ಲ, ನಾಳೆ ನಾ ಕಳಿಸ್ತೇನೆ, ನೀವು ಅದು ಏನು ಮಾಡ್ತೀರಾ ನೋಡಿ.